ಸ್ನೇಹಿತರೆ, welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹಣಕ್ಕಾಗಿ ಕಾಯ್ತಾ ಇರ್ತಕ್ಕಂಥ ರೈತರಿಗೆಲ್ಲ ಗುಡ್ ನ್ಯೂಸ್ ಇದೆ ಸ್ನೇಹಿತರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಪಿ ಎಂ ಕಿಸಾನ್ನ ಅಫಿಷಿಯಲ್ ವೆಬ್ಸೈಟ್ನಲ್ಲೂ ಕೂಡ ನೋಟಿಫಿಕೇಷನ್ ಕೂಡ ಬಂದಿದೆ. ರೈತರ ಖಾತೆಗೆ ಇನ್ನೇನು ಕೆಲವೇ ದಿನಗಳಲ್ಲಿ ರೈತರ ಖಾತೆಗೆ ಎರಡು ಸಾವಿರ ರೂಪಾಯಿ ಅಮೌಂಟು ಜಮಾ ಆಗಲಿದೆ. ಇದರ ಕುರಿತು ನೀವು ಪಿ ಎಂ ಈವೆಂಟ್ಸ್ ಅನ್ನೋ ಒಂದು ವೆಬ್ಸೈಟ್ ಇದೆ, ಅಲ್ಲೂ ಕೂಡ ನೋಟಿಫಿಕೇಷನ್ ಬಂದಿದೆ. ನೀವು ಸರ್ಚ್ ಬಾರ್ಗೆ ಹೋಗಿ ನೀವೇ ಕೂಡ ಸ್ವತಃ ಟೈಪ್ ಮಾಡಿ ಸರ್ಚ್ ಮಾಡ್ಕೊಳ್ಳಿ. ಪಿ ಎಂ ಈವೆಂಟ್ಸ್ ಅಂತ ಟೈಪ್ ಮಾಡಿದ್ರೆ, ಅಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಈ ರೀತಿ ನೋಟಿಫಿಕೇಷನ್ ಕೂಡ ಶೋ ಆಗ್ತದೆ. ಇಲ್ಲಿ event start four days five hours thirteen minutes ಅಂತ, ಅಂದರೆ ಈ ಗಂಟೆಗೆ ನಾನು ವೀಡಿಯೋ ಮಾಡ್ತಾ ಇದ್ದೀನಲ್ಲ, ಈ ಟೈಮ್ಗೆ ಇನ್ನೂ ಇಷ್ಟು ದಿವಸದಲ್ಲಿ ನಿಮ್ಮ ಖಾತೆಗೆ ಹಣ ಬರುತ್ತೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೀವು ಬೇಕಾದರೆ ರಿಜಿಸ್ಟರ್ ಕೂಡ ಮಾಡ್ಕೋಬೋದು. ರಿಜಿಸ್ಟರ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಹಣ ರಿಲೀಸ್ ಆದ ತಕ್ಷಣವೇ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಅದಕ್ಕೆ ಯಾವುದು ಕಾಸ್ಟ್ ಕಟ್ಟಾಗಲ್ಲ. ಬೇಕಾದ್ರೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಅಲ್ಲಿ ರಿಜಿಸ್ಟರ್ ನೋ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ನಿಮ್ಗೆ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನಿಮ್ಮ ಹೆಸರು ಮತ್ತು ನಿಮ್ಮ ಫೋನ್ ನಂಬರ್ನ ಹಾಕಿ ಕೇವಲ ಸಬ್ಮಿಟ್ ಅಂತ ಮಾಡಿದ್ರೆ ಸಾಕು, ನಿಮ್ಮದು ಯಶಸ್ವಿಯಾಗಿ ರಿಜಿಸ್ಟ್ರೇಷನ್ ಆಗ್ತದೆ. ಹಾಗೆಯೇ ಪಿ ಎಂ ಕಿಸಾನ್ ವೆಬ್ಸೈಟಿಗೆ ಬಂದು ನಿಮ್ದು ಏನಾದರೂ ಹಣ ಬರುತ್ತಾ ಇಲ್ವೋ ಅಂತ ಸ್ಟೇಟಸ್ ಚೆಕ್ ಮಾಡಬೇಕು ಅಂದರೆ ಅಲ್ಲಿ ನೋ your status ಅನ್ನೋ ಒಂದು ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ನಿಮ್ಗೆ ಈ ರೀತಿ ಓಪನ್ ಆಗ್ತದೆ. ಅಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಅಂತ ಇರುತ್ತೆ, ಅದನ್ನು ಹಾಕಿ. ಅಲ್ಲಿ ನಿಮಗೆ ರಿಜಿಸ್ಟ್ರೇಷನ್ ನಂಬರ್ ಗೊತ್ತಿಲ್ಲ ಅಂದರೆ ನೋ your registration number ಅಂತ ಇದೆ ನೋಡಿ, ಅಲ್ಲಿ ಹೋಗಿ ಕ್ಲಿಕ್ ಮಾಡಿ ನಿಮ್ಮ ಆಧಾರ್ ನಂಬರ್ನ ಹಾಕಿ ಒ ಟಿ ಪಿ ಹಾಕಿ ನೀವು ಹುಡುಕಬಹುದು. ಈಗ ನಾನು ರಿಜಿಸ್ಟ್ರೇಷನ್ ನಂಬರ್ ಗೊತ್ತಿದೆ, ಅದರಿಂದ ರಿಜಿಸ್ಟ್ರೇಷನ್ ನಂಬರ್ನ ಹಾಕಿ ಅಲ್ಲಿ ಕಾಣ್ತಿರೋ ಕ್ಯಾಪ್ಸನ್ನು ಹಾಕಿ ನಾನು ಅಲ್ಲಿ ಪಕ್ಕದಲ್ಲಿ ಗೆಟ್ ಒ ಟಿ ಪಿ ಅಂತ ಒಂದು ಆಪ್ಷನ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿದ್ರೆ ನೀವು ಪಿ ಎಂ ಕಿಸಾನಲ್ಲಿ ಕೊಟ್ಟಿರ್ತೀರಲ್ಲ ಫೋನ್ ನಂಬರು, ಆ ಫೋನ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ನೀವು ಹಾಕಿ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ನಾನು ಗೆಟ್ ಒ ಟಿ ಪಿ ಅಂತ ಕ್ಲಿಕ್ ಮಾಡಿದೆ, ಈಗ ಒ ಟಿ ಪಿ ಬಂದಿದೆ. ಒ ಟಿ ಪಿನ ಹಾಕಿ ಮತ್ತೆ ಗೆಟ್ ಡಾಟಾ ಅಂತ ಕ್ಲಿಕ್ ಮಾಡ್ತಾಯಿದ್ದೀನಿ. ನಂತರ ನಿಮಗೆ ನಿಮ್ಮ ರಿಜಿಸ್ಟ್ರೇಷನ್ ಪೇಜು ಕೂಡ ಓಪನ್ ಆಗ್ತದೆ ಈ ರೀತಿ. ಇಲ್ಲಿ ನಿಮ್ಮದು ಎಲ್ಲ ಡೀಟೇಲ್ಸು ಕೂಡ ಇಲ್ಲೇ ನೋಡ್ಬೋದು. ಅಲ್ಲಿ F T O proceed no ಅಂತ ಇದೆ, ಅಲ್ಲಿ ಎಸ್ ಅಂತ ಇರಬೇಕು ಯಾರಿಗೆಲ್ಲ ಹಣ ಬರುತ್ತೆ ಅವ್ರಿಗೆ. ಹಾಗೆಯೇ ಎಲಿಜಿಬಿಲಿಟಿ ಸ್ಟೇಟಸ್ ಬಂದು ಲ್ಯಾಂಡ್ ಸೀಡಿಂಗು ಮತ್ತು ಇ ಕೆ ವೈ ಸಿ ಮತ್ತು ಆಧಾರ್ ಸೀಡಿಂಗು ಈ ಮೂರು ಕೂಡ ರೈಟ್ ಮಾರ್ಕಲ್ಲಿರಬೇಕು. ಈ ರೈತನಿಗೆ ಈ ಕಂತಿನ ಹಣ ಬರುತ್ತೆ. ಇಲ್ಲಿ ಕೆಳಗಡೆ ಬಂದು ನಿಮಗೆ ಎಷ್ಟನೇ ಕಂತಿನ ಹಣ ಬರ್ತಾ ಇದೆ ಅಂತ ನೀವು ಇಲ್ಲಿ ಚೆಕ್ ಮಾಡ್ಕೋಬೋದು. ಹಾಗೆಯೇ ಸ್ನೇಹಿತರೆ, ಮುಂದುವರೆದು ನಿಮಗೆ ಹಣ ಬರ್ತಕ್ಕಂಥ ರೈತರಿಗೆ ಯಾವ ರೀತಿ ಸ್ಟೇಟಸ್ ಬರುತ್ತೆ ಅಂತ ಅದನ್ನು ಕೂಡ ನಿಮಗೆ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡ್ದಂಗೆ ವೀಡಿಯೋ ನೋಡಿ, ನಿಮಗೆ ಹಣ ಬರುತ್ತೋ ಬರಲ್ವೋ ಅನ್ನೋದನ್ನ ಇಲ್ಲೇ ತಿಳಿಸ್ಕೊಡ್ತೀನಿ. ಇಲ್ಲಿ ಕೆಲವು ರೈತರಿಗೆ ಎರಡು ಸಾವಿರ ಮತ್ತು ಕೆಲವು ರೈತರಿಗೆ ನಾಲ್ಕು ಸಾವಿರ, ಒಟ್ಟು ಎರಡು ಟೈಪಲ್ಲಿ ಬರುತ್ತೆ. ಯಾರೆಲ್ಲ ರೈತರಿಗೆ ಕಳೆದ ಬಾರಿ ಹಣ ಬಂದಿರಲ್ಲ ಆ ರೈತರಿಗೆ ನಾಲ್ಕು ಸಾವಿರ ರೂಪಾಯಿ ಬರುತ್ತೆ. ಇಲ್ಲಿ F T O proceed yes ಅಂತ ಬರಬೇಕು. ಈ ರೀತಿ ನಿಮ್ಮ ಸ್ಟೇಟಸ್ ತೋರಿಸ್ತು ಅಂದರೆ ನಿಮಗೆ ಪಿ ಎಂ ಕಿಸಾನ್ನ ಇವತ್ತಿನ ಕಂತು ಅಂದರೆ ಈ ಕಂತು ಇಪ್ಪತ್ತೊಂದನೇ ಕಂತು ನಿಮಗೆ ಜಮಾ ಆಗತ್ತಲೆ ಅಂತಲೇ ಹೇಳ್ಬೋದು. ಈ ರೀತಿ ನಿಮ್ಮ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅದಾದ ನಂತರ ನಿಮಗೆ ಎಲ್ಲ ನಾನು ಹೇಳಿದಂಥ ಸ್ಟೇಟಸ್ ಎಲ್ಲ ನಿಮ್ಮದು ಕರೆಕ್ಟಾಗಿ ತೋರಿಸ್ತು ಅಂದರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟು ಈ ಕಂತಿನ ಹಣ ಜಮಾವಣೆ ಆಗೇ ಆಗುತ್ತೆ. ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕು ನವಂಬರ್ನಲ್ಲಿ ನಿಮ್ಮ ಖಾತೆಗೆ ಹಣ ಜಮಾವಣೆ ಮಾಡ್ತೀವಿ ಅಂತೇಳಿ ಮಾನ್ಯ ಪ್ರಧಾನಮಂತ್ರಿಯವರು ನಿಮಗೆ ಅಧಿಕೃತವಾಗಿ ಟ್ವಿಟ್ಟರ್ ಖಾತೆಯಲ್ಲೂ ಕೂಡ ಟ್ವೀಟ್ ಮಾಡಿದ್ದಾರೆ. ಈ ರೀತಿ ನಿಮ್ಮ ಸ್ಟೇಟಸ್ನ ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ಹೆಚ್ಚಿನ ಮಾಹಿತಿಗಾಗಿ ಪಿ ಎಂ ಕಿಸಾನ್ನ ಹಣ ರಿಲೀಸ್ ಆದ ತಕ್ಷಣ ಮತ್ತೆ ಒಂದು ವೀಡಿಯೋ ಮಾಡ್ತೀನಿ. ಆ ನೋಟಿಫಿಕೇಷನ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ, A J Tech Kannada YouTube channel ಅಂತ. ಸ್ನೇಹಿತರೆ, ಇಲ್ಲಿ ತನಕ ವೀಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.